ನಮಸ್ಕಾರ ಸ್ನೇಹಿತರೆ, ಬಿ ಎಸ್ ಸಿ ಡಿಗ್ರಿ ಪದವಿ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ರಸಾಯನಶಾಸ್ತ್ರ ಪಠ್ಯಕ್ರಮ ಸ್ವಾಗತ. ಕರ್ನಾಟಕದ ಹಳ್ಳಿಯ ಗ್ರಾಮಾಂತರ ಮಕ್ಕಳಿಗಾಗಿ, ಗ್ರಾಮಾಂತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಸ್ವಾಗತ. ಕಲೆ ಮತ್ತು ವಿಜ್ಞಾನ ಶಾಲೆ ಗೋಪನಹಳ್ಳಿ, ನನ್ನ ಗ್ರಾಮ ಮತ್ತು ಗ್ರಾಮೀಣ ಕರ್ನಾಟಕಕ್ಕೆ ಸಹಾಯ ಮಾಡುವ ಮತ್ತು ಸೇವೆ ಸಲ್ಲಿಸುತ್ತಿರುವ ಗೋಪನಹಳ್ಳಿ ನೌಕರರ ಸಂಘದ ಪರವಾಗಿ veerabhadraiah demaiah. ಗ್ರಾಮೀಣ ಹಳ್ಳಿಗಳಲ್ಲಿ ಶಿಕ್ಷಣ. V V S M academy, a school of arts and science, ಶೈಕ್ಷಣಿಕ ಕಲೆ ಮತ್ತು ವಿಜ್ಞಾನ ಶಾಲೆ. B S C chemistry syllabus semester one, ಅಜೈವಿಕ ರಸಾಯನಶಾಸ್ತ್ರ, ಸಾವಯವ ರಸಾಯನಶಾಸ್ತ್ರ, ಭೌತಿಕ ರಸಾಯನಶಾಸ್ತ್ರ, ಪ್ರಾಯೋಗಿಕ ಯೋಜನೆ, ರಸಾಯನಶಾಸ್ತ್ರದಲ್ಲಿ ಕಂಪ್ಯೂಟರ್ಸ್ ಅಪ್ಲಿಕೇಶನ್, ರಸಾಯನಶಾಸ್ತ್ರದಲ್ಲಿ ವಿಶ್ಲೇಷಣಾತ್ಮಕ ವಿಧಾನಗಳು, ಆಣ್ವಿಕ ಮಾಡೆಲಿಂಗ್ ಮತ್ತು ಡ್ರಗ್ ವಿನ್ಯಾಸ, ಪ್ರಾಯೋಗಿಕ, ಇವೆಲ್ಲ ನಮ್ಮ B S C chemistry syllabus semester ಒಂದರಲ್ಲಿ ಸ್ನೇಹಿತರೆ. ಬಿಎಸ್ಸಿ ಮೈಸೂರು ಕರ್ನಾಟಕ ವಿಶ್ವವಿದ್ಯಾನಿಲಯ ಪದವಿ ರಸಾಯನಶಾಸ್ತ್ರ ಪಠ್ಯಕ್ರಮ ಘಟಕ ಒಂದು, ಪರಮಾಣು ರಚನೆ ಸಿದ್ಧಾಂತ ಗುರುತುಗಳು ನೂರು ಹಂಡ್ರೆಡ್ ಮಾರ್ಕ್. ಬೋರ್ ಸಿದ್ಧಾಂತ, ಅದರ ಮಿತಿಗಳು ಮತ್ತು ಹೈಡ್ರೋಜನ್ ಪರಮಾಣುವಿನ ಪರಮಾಣು ವರ್ಣಪಟಲ, ವೇವ್ ಮೆಕ್ಯಾನಿಕ್ಸ್, ಡಿ ಬ್ರಾಗ್ಲಿ ಸಮೀಕರಣ, ಹೈಸೆನ್ಬರ್ಗ್ಸ್ ಅನಿಶ್ಚಿತತೆ ತತ್ವ ಮತ್ತು ಅದರ ಮಹತ್ವ, ಶ್ರೋಡಿಂಗರ್ನ ತರಂಗ ಸಮೀಕರಣ ಮತ್ತು ಅದರ ಮಹತ್ವ, ಕ್ವಾಂಟಮ್ ಸಂಖ್ಯೆಗಳು ಮತ್ತು ಅವುಗಳ ಮಹತ್ವ, ಸಾಮಾನ್ಯ ಮತ್ತು ಆರ್ಥೋಗೋನಲ್ ತರಂಗ ಕಾರ್ಯಕ್ರಮಗಳು ಕಾರ್ಯಗಳು, ತರಂಗ ಕಾರ್ಯಗಳ ಚಿಹ್ನೆ, ರೇಡಿಯಲ್ ಮತ್ತು ಕೋನೀಯ ತರಂಗ ಕಾರ್ಯಗಳು, ರೇಡಿಯಲ್ ಮತ್ತು ಕೋನೀಯ ವಿತರಣಾ ವಕ್ರಾಕೃತಿಗಳು, ಎಸ್ ಪಿ ಡಿ ಎಫ್ ಕಕ್ಷೆಗಳು ಆಕಾರಗಳು, ಬಾಹ್ಯರೇಖೆ ಗಡಿ ಮತ್ತು ಸಂಭವನೀಯತೆ ರೇಖಾಚಿತ್ರಗಳು, ಪೌಲೀಸ್ ಎಕ್ಸ್ಕ್ಲೂಷನ್ ಪ್ರಿನ್ಸಿಪ ಪ್ರಿನ್ಸಿಪಲ್ ಅಂದರೆ ಪೌಲಿಯ ಹೊರಗಿಡುವ ತತ್ವ, ಗರಿಷ್ಠ ಗುಣಾಕಾರದ ಹುಂಡ್ಸ್ ನಿಯಮ ಮತ್ತು ಆಫ್ಬಾ ತತ್ವ ಮತ್ತು ಅದರ ಮಿತಿಗಳು, ಪರಮಾಣು ಸಂಖ್ಯೆಯೊಂದಿಗೆ ಕಕ್ಷೀಯ ಶಕ್ತಿಯ ವ್ಯತ್ಯಾಸ ಮತ್ತು ಘಟಕ ಎರಡರಲ್ಲಿ ಅಂಶಗಳ ಆವರ್ತಕತೆ, S P D F block ಅಂಶಗಳು, ಆವರ್ತಕ ಕೋಷ್ಟಕದ ದೀರ್ಘ ರೂಪ, ವಿವರವಾದ ಚರ್ಚೆ, ಮೆಂಡಲೀವ್ಸ್ ಪೀರಿಯಾಡಿಕ್ ಟೇಬಲ್ ಮತ್ತು ಎಸ್ ಪಿ ಡಿ ಎಫ್ ಉಲ್ಲೇಖಿಸಿ ಅಂಶಗಳ ಕೆಳಗಿನ ಗುಣಲಕ್ಷಣಗಳು, ಪರಿಣಾಮಕಾರಿ ಪರಿಣಾಮಿ ಚಾರ್ಜ್, ರಕ್ಷಾ ಕವಚ ಮತ್ತು ಸ್ಕ್ರೀನಿಂಗ್ ಪರಿಣಾಮ, ಸ್ಲೇಟರ್ ನಿಯಮಗಳು, ಆವರ್ತಕ ಕೋಷ್ಟಕದಲ್ಲಿ ಪರಿಣಾಮಕಾರಿ ಪರಮಾಣು ಚಾರ್ಜ್ ವ್ಯತ್ಯಾಸ, ಪರಮಾಣು ತ್ರಿಜ್ಯ, ವಾಂಡರ್ವಾಲ್ಸ್ Then ionic ಮತ್ತು ಸ್ಫಟಿಕ ತ್ರಿಜ್ಯ, ಕೋವೆನ್ಸಿಯ ತ್ರಿಜ್ಯ, ಆಕ್ಟಾಹೆಡ್ರಲ್ ಮತ್ತು ಟೆಟ್ರಾಹೆಡ್ರಲ್, ಅಯನೀಕರಣ ಎಂಥಾಲ್ಪಿ, ಸತತ ಅಯನೀಕರಣ ಎಂಥಾಲ್ಪಿಗಳು ಮತ್ತು ಅಯನೀಕರಣ ಶಕ್ತಿ ಮೇಲೆ ಪರಿಣಾಮ ಬೀರುವ ಅಂಶಗಳು, ಅಯನೀಕರಣ ಎಂಥಾಲ್ಪಿ ಅನ್ವಯಗಳು, ಎಲೆಕ್ಟ್ರಾನ್ ಗಳಿಕೆ ಎಂಥಾಲ್ಪಿ, ಎಲೆಕ್ಟ್ರಾನ್ ಗಳಿಕೆ ಎಂಥಾಲ್ಪಿ ಪ್ರವೃತ್ತಿಗಳು, ಎಲೆಕ್ಟ್ರೋನೆಗೆಟಿವಿಟಿ ಪಾಲಿಂಗ್ಸ್ ಮಿಲಿಕನ್ಸ್ ಆಲ್ರೆಡ್ ರಾಚೌಸ್ ಮತ್ತು ಮಲೆ ಮಿಲಿಕನ್ಸ್ ಜಾಫ್ ಅಂಡ್ ಎಲೆಕ್ಟ್ರೋನೆಗೆಟಿವಿಟಿ ಎಲೆಕ್ಟ್ರೋ ನೆಗೆಟಿವಿಟಿ ಮಾಪಕಗಳು, ಬಾಂಡ್ ಆರ್ಡರ್, ಬಹುಶಃ ಭಾಗಶಃ ಚಾರ್ಜ್ ಹೈಬ್ರಿಡೈಸೇಷನ್, ಗ್ರೂಪ್ ಎಲೆಕ್ಟ್ರೋನೆಗೆಟಿವಿಟಿಯೊಂದಿಗೆ ಎಲೆಕ್ಟ್ರೋ ನೆಗೆಟಿವಿಟಿ ವ್ಯತ್ಯಾಸ. ಪರಮಾಣು ರಚನೆ ಬೋರ್ ಸಿದ್ಧಾಂತ, ಅದರ ಮಿತಿಗಳು, ಹೈಡ್ರೋಜನ್ ಪರಮಾಣುವಿನ ಪರಮಾಣು ವರ್ಣಪಟಲ, ಅಲೆಯಂತ್ರಶಾಸ್ತ್ರ, ವೇವ್ ಮೆಕ್ಯಾನಿಕ್ಸ್, ಡಿ ಬ್ರಾಗಲಿ ಸಮೀಕರಣ, ಹೈಸನ್ಬರ್ಗ್ನ ಅನಿಶ್ಚಿತೆಯ ತತ್ವ ಮತ್ತು ಅದರ ಮಹತ್ವ, ಶ್ರೋಡಿಂಗರ್ನ ತರಂಗ ಸಮೀಕರಣ ಮತ್ತು ಅದರ ಮಹತ್ವ, ಕ್ವಾಂಟಮ್ ಸಂಖ್ಯೆಗಳು ಮತ್ತು ಅವುಗಳ ಮಹತ್ವ, ಸಾಮಾನ್ಯ ಮತ್ತು ಆರ್ಥೋಗೋನಲ್ ತರಂಗ ಕಾರ್ಯಕ್ರಮಗಳು, ತರಂಗ ಕಾರ್ಯ ಚಿಹ್ನೆ, ರೇಡಿಯಲ್ ಮತ್ತು ಕೋನೀಯ ತರಂಗ ಕಾರ್ಯಕ್ರಮಗಳು, ರೇಡಿಯಲ್ ಮತ್ತು ಕೋನೀಯ ವಿತರಣಾ ವಕ್ರಾಕೃತಿಗಳು, S P D F orbital ಆಕಾರಗಳು, ಕಾಂಟೂರ್ ಗಡಿ ಮತ್ತು ಸಂಭವನೀಯತೆ ರೇಖಾಚಿತ್ರಗಳು, ಪೌಲಿಯ ಹೊರಗಿಡುವ ತತ್ವ, ಗರಿಷ್ಠ ಗುಣಾಕಾರದ ನಿಯಮ, ಆಫ್ಬಾ ತತ್ವ ಮತ್ತು ಅದರ ಮಿತಿಗಳು, ಪರಮಾಣು ಸಂಖ್ಯೆಯೊಂದಿಗೆ ಕಕ್ಷೀಯ ಶಕ್ತಿಯ ಬದಲಾವಣೆ. ಸ್ನೇಹಿತರೆ, ಸಾವಿರದ ಎಂಟುನೂರ ಎಂಟರಲ್ಲಿ ಡಾಲ್ಟನ್ ಪ್ರಸ್ತಾಪಿಸಿದ ಪರಮಾಣು ಸಿದ್ಧಾಂತವು ಪರಮಾಣುವನ್ನು ವಸ್ತುವಿನ ಅವಿನಾಭಾವದ ಕಣವೆಂದು ಪರಿಗಣಿಸಿತು, ಇಂಡಿವಿಸಿಬಲ್ ಪಾರ್ಟಿಕಲ್. ಪರಮಾಣು ಎಂಬುದು ರಾಸಾಯನಿಕ ಅಂಶವನ್ನು ರೂಪಿಸುವ ಸಾಮಾನ್ಯ ವಸ್ತುವಿನ ಚಿಕ್ಕ ಘಟಕವಾಗಿದೆ. ಪ್ರತಿಯೊಂದು ಘನ, ದ್ರವ, ಅನಿಲ ಮತ್ತು ಪ್ಲಾಸ್ಮಾ ತಟಸ್ಥ ಅಥವಾ ಅಯನೀಕೃತ ಪರಮಾಣುಗಳಿಂದ ಕೂಡಿದೆ. ಪರಮಾಣುಗಳು ತೀರಾ ಚಿಕ್ಕದಾಗಿದೆ. ಸಾಮಾನ್ಯವಾಗಿ ಸುಮಾರು ನೂರು ಪೈಕೋಮೀಟರ್ ಅಡ್ಡಲಾಗಿರುತ್ತದೆ. ಹತ್ತೊಂಬತ್ತನೇ ಶತಮಾನದ ಕೊನೆಯಲ್ಲಿ ಪರಮಾಣುಗಳು ವಿಭಜನೆಯಾಗುತ್ತವೆ ಮತ್ತು ಮೂರು ಮೂಲಭೂತ ಕಣಗಳನ್ನು ಹೊಂದಿ ಹೊಂದಿರುತ್ತದೆ ಮತ್ ಎಂದು ಸಾಬೀತಾಯಿತು: ಎಲೆಕ್ಟ್ರಾನ್ಗಳು, ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಗಳು, the fundamental particles. Faraday ನಂತರ ಕ್ಯಾಥೋಡ್ ರೇ ಡಿಸ್ಚಾರ್ಜ್ ಟ್ಯೂಬ್ ಪ್ರಯೋಗವನ್ನು ಬಳಸಿಕೊಂಡು ಎಲೆಕ್ಟ್ರಾನ್ಗಳನ್ನು ಕಂಡುಹಿಡಿದನು. ನ್ಯೂಟ್ರಾನ್ಗಳನ್ನು ಜೇಮ್ಸ್ ಚಾಡ್ವಿಕ್ ಅವರು ತೆಳುವಾದ ಬೆರಿಲಿಯಂ ಹಾಳೆಯನ್ನು ಆಲ್ಫಾ ಕಣಗಳಿಂದ ಸ್ಫೋಟಿಸುವ ಮೂಲಕ ಕಂಡುಹಿಡಿದರು. ಪರಮಾಣುವಿನ ರಚನೆಯನ್ನು ವಿವರಿಸಲು ವಿವಿಧ ಪರಮಾಣು ಮಾದರಿಗಳನ್ನು ಪ್ರಸ್ತಾಪಿಸಲಾಯಿತು. ಥಾಮ್ಸನ್ ಪ್ಲಮ್ ಪುಡಿಂಗ್ ಮಾದರಿಯ ಬಗ್ಗೆ ಆಕಾಂಕ್ಷಿಗಳಿಗೆ ತಿಳಿಯುತ್ತದೆ. ರುದರ್ಫೋರ್ಡ್ ಪರಮಾಣು ಮಾದರಿ ಮತ್ತು ಪರಮಾಣುವಿನ ಬೋರ್ ಥಿಯರಿ ಮಾದರಿ, ಬೋರ್ ಮಾದರಿಯ ಸ್ಪೆಕ್ಟ್ರಾವನ್ನು ವಿವರಿಸಲು ಸಾಧ್ಯವಾಯಿತು. ಹೈಡ್ರೋಜನ್ ಪರಮಾಣು ವಿವಿಧ ರೋಹಿತ ಸರಣಿಗಳ ಬಗ್ಗೆ ಮಾತನಾಡುತ್ತಿದೆ. ಲೈಮನ್ ಸರಣಿ ವರ್ಣಪಟಲ, ಅಲ್ಲಿ N one is equal to one ಮತ್ತು N is equal to two, ಇದು ನೇರಳಾತೀತ ಪ್ರದೇಶದಲ್ಲಿದೆ. ಬಾಮರ್ ಸರಣಿ ಸ್ಪೆಕ್ಟ್ರಮ್ ಮತ್ತು ಇದು ಗೋಚರ ಪ್ರದೇಶದಲ್ಲಿದೆ. ಮತ್ತು ಪ್ಯಾಶ್ಚನ್ ಸರಣಿ ಸ್ಪೆಕ್ಟ್ರಮ್, ಬ್ರಾಕೆಟ್ ಸರಣಿ ಸ್ಪೆಕ್ಟ್ರಮ್, ಫಂಡ್ ಸರಣಿ ವರ್ಣಪಟಲಗಳು. ಸ್ನೇಹಿತರೆ, ಇದು ಎಲ್ಲ ಕನ್ನಡ ಮಾಧ್ಯಮದಲ್ಲಿ ಹೇಳಬೇಕು ಅಂತ ಒಂದು ರೀತಿಯ ಹೊಸ ಪ್ರಯತ್ನ. ನನ್ನ ಪ್ರಯತ್ನಕ್ಕೆ ಬಹುಶಃ ಯಾವ ರೀತಿ ಗ್ರಾಮಾಂತರ ಮಕ್ಕಳು, ಗ್ರಾಮಾಂತರ ಸಮಾಜ ಹೇಗೆ ರೆಸ್ಪಾನ್ಸ್ ಮಾಡುತ್ತೆ ಅನ್ನೋದನ್ನು ನಾನು ಕಾದು ನೋಡಬೇಕಾಗಿದೆ. ನಾನು veerabhadraiah demaiah. ನಾನು international workshop magnetic ore deposits ಇಂಥ ಒಂದು ಸೆಮಿನಾರ್ಗಳಲ್ಲಿ, ಇಂಟರ್ನ್ಯಾಷನಲ್ ವರ್ಕ್ಶಾಪ್ನಲ್ಲಿ ಸಹ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಏನೋ ಒಂದು ಪ್ರಯತ್ನ ಈ ಒಂದು ಪ್ರೆಸೆಂಟ್ ಸಿಚುಯೇಷನ್, ವಾಸ್ತವ ಘಟನೆಯಿಂದಾಗಿ, ಇದು ಕರೋನಾ ಪರಿಸ್ಥಿತಿಯಿಂದಾಗಿ ನಾವು ಎಲ್ಲಿಗೂ ಹೋಗುವ ಹಾಗಿಲ್ಲ, ಮನೆಯಲ್ಲಿಯೇ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತ ಕೂತ್ಕೊಂಡೆ ಇವತ್ತು. ಈಗ ನಾವು ಈ ಅಟಾಮಿಕ್ ಆರ್ಬಿಟಾಲ್ಸ್ ಅಟಾಮಿಕ್ ಆರ್ಬಿಟಾಲ್ಸ್ ಬಗ್ಗೆ ಹೇಳಬೇಕು ಅಂದರೆ ಸಾವಿರದ ಎಂಟುನೂರ ಮೂರು ಜಾನ್ ಡಾಲ್ಟನ್, ಸಾವಿರದ ಒಂಬೈನೂರ ನಾಲ್ಕು ಸರ್ ಜೆ ಜೆ ಥಾಮ್ಸನ್, ಸಾವಿರದ ಒಂಬೈನೂರ ಹನ್ನೊಂದು ಅರ್ನೆಸ್ಟ್ ರುದರ್ಫರ್ಡ್, ಸಾವಿರದ ಒಂಬೈನೂರ ಹದಿಮೂರು ನೀಲ್ಸ್ ಬೋರ್, ಸಾವಿರದ ಒಂಬೈನೂರ ಇಪ್ಪತ್ತಾರು ಎಡ್ವಿನ್ ಸ್ಕ್ರೋಡಿಂಜರ್ ಇವರ ಒಂದು ಕಾಂಟ್ರಿಬ್ಯೂಷನ್. ಅದರಲ್ಲಿ ಯುಗೆನ್ ಗೌಡ್ಸ್ಟಿನ್ ಪ್ರೋಟಾನನ್ನು ಕಂಡುಹಿಡಿದ್ರು, ಮತ್ತು ಜೇಮ್ಸ್ ಚಾಡ್ವಿಕ್ ನ್ಯೂಟ್ರಾನನ್ನು ಕಂಡುಹಿಡಿದ್ರು, ಮತ್ತು ಸರ್ ಜೆ ಜೆ ಥಾಮ್ಸನ್ ಎಲೆಕ್ಟ್ರಾನನ್ನು ಕಂಡುಹಿಡಿದರು. ಇವು ಮೂಲಭೂತ particles, that is fundamental particles ಅಂತ ಹೇಳ್ಬೋದು ಸ್ನೇಹಿತರೆ. ಇಂಗ್ಲಿಷ್ ರಸಾಯನ ಶಾಸ್ತ್ರಜ್ಞ ಜಾನ್ ಡಾಲ್ಟನ್ ಎಲ್ಲ ವಸ್ತುಗಳು ಪರಮಾಣುಗಳಿಂದ ಕೂಡಿದೆ, ಅದು ಅವಿನಾಭಾವ ಮತ್ತು ಅವಿನಾಶಿಯಾಗಿತ್ತು. ಒಂದು ಅಂಶದ ಎಲ್ಲ ಪರಮಾಣುಗಳು ಒಂದೇ ಆಗಿರುತ್ತದೆ, ಆದರೆ ವಿಭಿನ್ನ ಅಂಶಗಳ ಪರಮಾಣುಗಳು ಗಾತ್ರ ಮತ್ತು ದ್ರವ್ಯರಾಶಿಯಲ್ಲಿ ಭಿನ್ನವಾಗಿರುತ್ತವೆ ಎಂದು ಅವರು ಹೇಳಿದ್ದಾರೆ. ರಾಸಾಯನಿಕ ಪ್ರತಿಕ್ರಿಯೆಗಳು ಡಾಲ್ಟನ್ ಪರಮಾಣು ಸಿದ್ಧಾಂತದ ಪ್ರಕಾರ ಉತ್ಪನ್ನಗಳನ್ನು ರೂಪಿಸಲು ಪರಮಾಣುಗಳ ಮರುಜೋಡಣೆಯನ್ನು ಒಳಗೊಂಡಿರುತ್ತದೆ. ಡಾಲ್ಟನ್ ಪ್ರಸ್ತಾಪಿಸಿದ ಪಾಸ್ಟುಲೇಟ್ಗಳ ಪ್ರಕಾರ ಪರಮಾಣು ರಚನೆಯ ರಚನೆಯು ಪರಮಾಣುಗಳನ್ನು ಒಳಗೊಂಡಿರುತ್ತದೆ. ಇದು ಸಂಭವಿಸುವ ರಾಸಾಯನಿಕ ಕ್ರಿಯೆಗಳಿಗೆ ಕಾರಣವಾದ ಚಿಕ್ಕ ಕಣವಾಗಿದೆ. ಪ್ರತಿಯೊಂದು ವಸ್ತುವು ಪರಮಾಣುಗಳಿಂದ ಕೂಡಿದೆ. ಪರಮಾಣುಗಳು ಅವಿನಾಭಾವ. ನಿರ್ದಿಷ್ಟ ಅಂಶಗಳು ಅವುಗಳಲ್ಲಿ ಕೇವಲ ಒಂದು ರೀತಿಯ ಪರಮಾಣುಗಳನ್ನು ಹೊಂದಿರುತ್ತದೆ. ಅಂದರೆ ಒಂದು ಒಂದು ಮೂಲ ವಸ್ತು ಒಂದೇ ರೀತಿಯ ಕಣಗಳನ್ನು ಹೊಂದಿರುತ್ತದೆ. ಸಂಯುಕ್ತ ವಸ್ತು ಬೇರೆ ಬೇರೆ ಪರಮಾಣುಗಳನ್ನು ಹೊಂದಿರುತ್ತದೆ. ಮೂಲ ಮತ್ತು ಸಂಯುಕ್ತ ವಸ್ತುಗಳ ವ್ಯತ್ಯಾಸ ನಮಗೆ ಗೊತ್ತೇ ಇದೆ. ಈಗ ರಾಸಾಯನಿಕ ಕ್ರಿಯೆ ಸಮಯದಲ್ಲಿ ಪರಮಾಣುಗಳು ಮರುಜೋಡಣೆಗೆ ಒಳಗಾಗುತ್ತವೆ. ನಂತರ ಪರಮಾಣುಗಳನ್ನು ಸೃಷ್ಟಿಸಲು ಮತ್ತು ನಾಶಪಡಿಸಲು ಸಾಧ್ಯವಿಲ್ಲ. ಈಗ ಡಾಲ್ಟನ್ಸ್ ಪಾಸ್ಟುಲೇಟ್ಸ್ ಪ್ರಕಾರ atoms can neither be created nor be destroyed ಅಂತ. ಅಂದರೆ ಪರಮಾಣುಗಳನ್ನು ಸೃಷ್ಟಿಸಲು ಆಗುವುದಿಲ್ಲ ಮತ್ತು ನಾಶಪಡಿಸಲು ಆಗುವುದಿಲ್ಲ. ಡಾಲ್ಟನ್ ಪರಮಾಣು ಸಿದ್ಧಾಂತವು ರಾಸಾಯನಿಕ ಕ್ರಿಯೆಗಳ ನಿಯಮಗಳನ್ನು ಯಶಸ್ವಿಯಾಗಿ ವಿವರಿಸಿದೆ. ಅವುಗಳೆಂದರೆ ದ್ರವ್ಯರಾಶಿಯ ಸಂರಕ್ಷಣೆಯ ನಿಯಮ, ಸ್ಥಿರ ಗುಣಲಬ್ಧಗಳ ನಿಯಮ, ಬಹು ಅನುಪಾತದ ನಿಯಮ ಮತ್ತು ಪರಸ್ಪರ ಅನುಪಾತದ ನಿಯಮ.
ಡಾಲ್ಟನ್ ಪರಮಾಣು ಸಿದ್ಧಾಂತದ ಡಿಮೆರಿಟ್ಸ್ ಏನಪ್ಪ ಅಂತಂದರೆ, ಐಸೋಟೋಪ್ಗಳ ಅಸ್ತಿತ್ವವನ್ನು ವಿವರಿಸಲು ಸಿದ್ಧಾಂತಕ್ಕೆ ಸಾಧ್ಯವಾಗಲಿಲ್ಲ. ಡಾಲ್ಟನ್ ಪರಮಾಣು ಸಿದ್ಧಾಂತ ಈ ಐಸೋಟೋಪ್ಗಳು ಐಸೋಟೋಪ್ಗಳನ್ನು ವಿವರಿಸಲು ಇದನ್ನು ಸಾಧ್ಯ ಆಗಲಿಲ್ಲ, ಅದಕ್ಕೆ ಸಾಧ್ಯ ಆಗೋದಿಲ್ಲ. ಪರಮಾಣು ರಚನೆಯ ಬಗ್ಗೆ ಯಾವುದನ್ನು ಸೂಕ್ತವಾಗಿ ವಿವರಿಸಲಾಗಿಲ್ಲ. ಅದರ ರಚನೆ ಹೇಗಿರ್ತದೆ ಅಂತಕ್ಕಂಥದ್ದು ಡಾಲ್ಟನ್ ಪರಮಾಣು ಸಿದ್ಧಾಂತದ ಪ್ರಕಾರ ಬರೋದಿಲ್ಲ. ನಂತರ ವಿಜ್ಞಾನಿಗಳು ಪರಮಾಣುವಿನೊಳಗಿನ ಕಣಗಳನ್ನು ಕಂಡುಹಿಡಿದರು. ಅದು ಪರಮಾಣುಗಳನ್ನು ವಿಭಜಿಸುತ್ತದೆ. ನಾವು ಆಟಮ್ಸ್ are divisible. ಇದು ನೋಡ್ರಿ ಸ್ನೇಹಿತರೆ, ಡಾಲ್ಟನ್ಸ್ ಮಾಡೆಲ್. ಈ ಮಾಡೆಲ್ಲು ಸ್ಪೆರಿಕಲ್ ಅಂದರೆ ಒಂದು ಕಣ, ಡಾಲ್ಟನ್ನ ಪರಮಾಣು ಹೀಗಿರ್ತದೆ ಅಂತಕ್ಕಂಥ ಒಂದು ಏನು, ಇವರೇ ಡಾಲ್ಟನ್, ಸಾವಿರದ ಎಂಟುನೂರ ಏಯ್ಟೀನ್ ಸೆಂಚುರಿ ಸೈನ್ಸ್ ಇದು. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ. ಈ ಒಂದು ಗ್ರಾಮಾಂತರ ಕಾರ್ಯ ಕಾರ್ಯಕ್ರಮಕ್ಕಾಗಿ ನಿಮ್ಮನ್ನು ನಾನು ಸ್ವಾಗತಿಸುತ್ತಾ, ಕನ್ನಡ ನಾಡಿನ ಮಕ್ಕಳಿಗೆ, ಆಮೇಲೆ ಶ್ರೀಸಾಮಾನ್ಯರು ಸಹ ನಾವು ಈ ವಿಜ್ಞಾನದ ಬಗ್ಗೆ ಒಂದು ಪ್ರಯತ್ನವನ್ನು ಪಡ್ಬೋದು. ವಿಜ್ಞಾನವನ್ನು ವಿಜ್ಞಾನ ಅಂದರೆ ಏನು ಅಂತ ತಿಳ್ಕೋಬೋದು. ಶ್ರೀಸಾಮಾನ್ಯನೂ ಸಹ ಇದರಲ್ಲಿ ಪಾಲ್ಗೊಳ್ಳಬಹುದು ಅಂತ ಹೇಳಿ ಆಶಿಸುತ್ತಾ.